ನಮಸ್ಕಾರ Dr Anjanappa. Covid-19 3 ಅಲೆಗಳಲ್ಲಿ ಬಂದು ಇಡೀ ಪ್ರಪಂಚವನ್ನು ಅಲುಗಾಡಿಸಿತ್ತು. ಆಗ ಅದರ ಅನುಭವ ನಮ್ಮೆಲ್ಲರಿಗೂ ಇದೆ. ಬಟ್ ಕಳೆದ 1.5-2 ವರ್ಷದಿಂದ ನಮಗೆ ಅದರ ತೊಂದರೆ ಇರಲಿಲ್ಲ. ಬಟ್ ಈಗ ಮತ್ತೆ Covid ಬಗ್ಗೆ ನಾವು ಮಾಧ್ಯಮಗಳಲ್ಲಿ ಕೇಳ್ತಾ ಇದ್ದೀವಿ, ಪೇಪರ್ನಲ್ಲಿ ಬರ್ತಾ ಇದೆ, 3,000 ಆಯಿತು, 4,000 ಆಯಿತು ಅಂತ. ಈ Virus ಇದೆಯಲ್ಲ, ಇದು ಒಂದು RNA virus, Covid virus ಇದೆಯಲ್ಲ, ಇದು ಅನೇಕ ರೂಪಾಂತರಗಳನ್ನು ಹೊಂದ್ತಾ ಇರುತ್ತೆ. ಈ ವೈರಸ್ಗಳು ನಾವು ನೀವು ಅಂದ್ಕೊಂಡಂಗೆ ಅಟ್ಮಾಸ್ಫಿಯರ್ನಾಗೆ ಇರ್ತವೆ, ಸತ್ತೋಗೋದಿಲ್ಲ. ಬಟ್ ಅದು ಮಲ್ಟಿಪ್ಲೈ ಆಗಬೇಕಾದ್ರೆ ಬರ್ಡ್ಸ್ಗೆ ಹೋಗ್ಬೇಕು, ಬರ್ಡ್ ಫ್ಲೂ ಅಂತೀವಿ, ಅನಿಮಲ್ಸ್ಗೆ ಹೋಗ್ಬೇಕು, ಸ್ವೈನ್ ಫ್ಲೂ ಅಂತೀವಿ, ಇದ್ರ ಮನುಷ್ಯನಿಗೆ ಬರಬೇಕು. ಸೊ ಈ ಒಂದು ಪರ್ಟಿಕ್ಯುಲರ್ ತಳಿ ರೂಪಾಂತರಿ ಆಗಿ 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 ಅನೇಕ ರೂಪಾಂತರಗಳು ಮನುಷ್ಯನ ಅಫೆಕ್ಟ್ ಮಾಡಲಿಲ್ಲ. ಬಟ್ ಈಗಿನ ಈ ರೂಪಾಂತರಿ ಮತ್ತೆ Corona ಥರದಲ್ಲಿ ಜ್ವರ, ನೆಗಡಿ, ಕೆಮ್ಮು ತರ್ತಾ ಇದೆ. ಬಟ್ ಇದ್ರ ಬಗ್ಗೆ ನಾವು ಎರಡು ವಿಚಾರಗಳು, ಒಂದು ಭಯ ಬೇಡ, ಎರಡನೇದು ಎಚ್ಚರಿಕೆ ಬೇಕು. ಎಚ್ಚರಿಕೆ ಯಾಕೆ ಬೇಕು ಅಂದರೆ ಇದು ರೆಸ್ಪಿರೇಟರಿ Virus, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ವೈರಸ್ಸು. ಸೊ ಆದ್ದರಿಂದ ಇದರ ಎಚ್ಚರಿಕೆ. ಎಚ್ಚರಿಕೆ ಅಂದರೆ ಭಾಳ ಸಿಂಪಲ್, ಕೈ ತೊಳ್ಕೊಳ್ಳೋದು, ಮಾಸ್ಕ್ ಹಾಕ್ಕೊಳ್ಳೋದು, ಗುಂಪುಗಳಿರೋ ಕಡೆ ಹೋಗದೆ ಇರುವಂಥದ್ದು. ನಾವೇನೇ ಹೇಳಿದರೂ ಕೂಡ ನಿನ್ನೆ ತಾನೇ ಆದಂಥ ಟ್ರ್ಯಾಜಡಿ ನೋಡಿದರೆ ಜನಗಳು ಕಾಲು ತುಳಿತಕ್ಕೆ ಸಿಲುಕಿ ಹೆಂಗೆ ಸತ್ತೋಗ್ತಾರೆ, ಒಂದು ಸ್ವಲ್ಪನೂ ಕೂಡ ಬೆಂಗಳೂರಿನಲ್ಲಿ Corona ಇದೆ ಅನ್ನೋ ಭಯನೂ ಇಲ್ದಿರ ಬಿಹೇವ್ ಮಾಡ್ತಾರೆ. ಅದಕ್ಕೆ ಸಾಕಷ್ಟು ಸಾರಿ ದಯವಿಟ್ಟು ಅಂಥ ಕಡೆ ಹೋಗಬೇಡಿ ಅಂದರೆ ಕೊರೋನಾಯಿಂದ ಅಲ್ಲ, ಇವತ್ತು ಕಾಲು ತುಳಿತದಿಂದ 11 ಜನ ಸತ್ತು ಹೋಗ್ತಾರೆ. ಇದು ವೆರಿ ಅನ್ಫಾರ್ಚುನೇಟ್. ಬಟ್ ಹೆದರಿಕೆ ಯಾಕೆ ಬೇಡ ಅಂತ ಹೇಳ್ತಿದ್ದೀನಿ ಅಂದರೆ, ಈ ಪರ್ಟಿಕ್ಯುಲರ್ ರೂಪಾಂತರ ಈಗ ಬಂದಿರೋದು ಇದು ತುಂಬ ಡೇಂಜರಸ್ ರೂಪಾಂತರಿ ಅಲ್ಲ. Covid ಎರಡನೇ ಅಲೆಯಲ್ಲಿ ತುಂಬ ಜನ ಸತ್ತರು, ಯಾಕಂದ್ರೆ ಭಾಳ ವಿರುಲೆಂಟ್ ಇತ್ತು. ಈ ಪದನ ನಾವು ಮೆಡಿಕಲ್ನಲ್ಲಿ ಯೂಸ್ ಮಾಡ್ತೀವಿ. ಆ ವೈರಸ್ಗೆ ವಿರುಲೆನ್ಸ್ ಎಷ್ಟಿದೆ, ಮನುಷ್ಯರಿಗೆ ರೆಸಿಸ್ಟೆನ್ಸ್ ಎಷ್ಟಿದೆ, ಇಮ್ಯುನಿಟಿ ಎಷ್ಟಿದೆ. ಇವತ್ತು ನಮ್ಮೆಲ್ಲರೂ ಕೂಡ ಒಂದು ಮಟ್ಟದಲ್ಲಿ ಇಮ್ಯುನಿಟಿ ಇದೆ, ಯಾಕಂದರೆ ಹಿಂದೆ ಆಲ್ರೆಡಿ ಅನುಭವಿಸಿದ್ದೀವಿ ಅಥವಾ ವ್ಯಾಕ್ಸಿನ್ ತೊಗೊಂಡಿದ್ದೀವಿ. ಬಟ್ ಒಂದಂತೂ ಡೆಫಿನೆಟ್ಟು, ಈ ವ್ಯಾಕ್ಸಿನ್ ಬಗ್ಗೆ ಭಾಳ ಜನ ತಪ್ಪು ತಪ್ಪಾಗಿ ಮಾತಾಡ್ತಾರೆ. ನೋಡಿ, small pox vaccine highly successful, ಭೂಮಿಯಿಂದ ಎರಾಡಿಕೇಶನ್ ಆಗೋಯ್ತು ಸ್ಮಾಲ್ ಪಾಕ್ಸು. ಆದರೆ ಈ RNA ವೈರಸ್ಗೆ ನಾನು 3 ಡೋಸ್ ತೊಗೊಂಡಿದ್ದೀನಿ, ಬಟ್ ಅದರ ಇಮ್ಯುನಿಟಿ ಇವತ್ತು ಬರ್ತಿರೋ ಅಂಥ ಈ ತಳಿಗೆ ಪ್ರೊಟೆಕ್ಟ್ ಮಾಡಲ್ಲ, ಸ್ವಲ್ಪ ಎಕ್ಸ್ಟೆಂಟಿಗೆ ಪ್ರೊಟೆಕ್ಟ್ ಮಾಡ್ಬೋದು. ಸೊ ಇವೆಲ್ಲ ವೈಜ್ಞಾನಿಕ ವಿಚಾರಗಳು. ಅದರಿಂದ ವೈಜ್ಞಾನಿಕವಾಗಿ ಮಾತನಾಡಬೇಕಾದ್ರೆ ನಾನು ಪ್ಲೀಸ್ ಬಿ ಕೇರ್ಫುಲ್. ಬಟ್ ಕಲೋಕ್ವಿಯಲ್ಲ ಮಾತಾಡಬೇಕಾದ್ರೆ ಇದೊಂದು ಹೊಸ ಗುಮ್ಮ.
ಇದನ್ನು ನಾನು ಹೇಳ್ಬೇಕು ನಿಮಗೆ, ಯಾಕಂದರೆ ಇದ್ರ ಬಗ್ಗೆ ತುಂಬ ಎದುರಿಸಿದರೆ ಎಕಾನಮಿ ಲಾಸ್ ಆಗುತ್ತೆ, ಜನಗಳಿಗೆ 108 ತೊಂದರೆ. ಈಗ ಶಾಲೆಗಳು ಶುರುವಾಗ್ತವೆ, ಶಾಲೆಗಳಿಗೆ ಹೋಗೋಕ್ಕಾಗಲ್ಲ, ತುಂಬ ತೊಂದರೆಗಳು ಬರ್ತವೆ. ಆದ್ದರಿಂದ ದಯವಿಟ್ಟು ಈ ಪರ್ಟಿಕ್ಯುಲರ್ ಇವತ್ತು ಬಂದಿರೋ ಕೊರೋನಾವನ್ನು ನೀವು ಯಾವತ್ತೂ ಕೂಡ, ಇವತ್ತೂ ಕೂಡ, ಇದು ಎಷ್ಟು ದಿನ ಇರುತ್ತೆ, ಹೆಂಗೆ ಸತ್ತೋಗುತ್ತೆ, ಇವೆಲ್ಲವೂ ಕೂಡ ಇದು ತುಂಬ ಸ್ಪ್ರೆಡ್ ಆಗುವಂಥದ್ದಲ್ಲ. ಇನ್ನೊಂದು ಪದನ ನೀವು ಯೂಸ್ ಮಾಡಿಬಿಡ್ತೀನಿ ನೋಡಿ. ಕಳೆದ ಬಾರಿ ಬಂದಂಥ COVID-19ನ ನಾವು ಪ್ಯಾಂಡೆಮಿಕ್ ಕಾಯಿಲೆ ಅಂದು. ಈ ಪ್ಯಾಂಡೆಮಿಕ್ ಕಾಯಿಲೆ ಅಂದರೆ ಒಂದು ದೇಶದಲ್ಲಿ ಶುರುವಾಗಿ ಇಡೀ ಪ್ರಪಂಚಕ್ಕೆ ಹರಡಿದಂಥ ಕಾಯಿಲೆನ ನಾವು ಪ್ಯಾಂಡೆಮಿಕ್ ಕಾಯಿಲೆ ಅಂತೀವಿ. 223 ದೇಶಗಳಿಗೆ ಹೋಯಿತು ವುಹಾನ್ ಸಿಟಿ ಚೈನಾದಿಂದ ಬಂದು. ಆದರೆ ಇವತ್ತಿರೋದು ಎಂಡೆಮಿಕ್ ಡಿಸೀಸ್. ಎಂಡೆಮಿಕ್ ಅಂದರೆ ನಮ್ಮ ಏರಿಯಾ ಬೆಂಗಳೂರಿನಾಗ ಒಂದಷ್ಟು ವೈರಸ್ ಆಗುತ್ತೆ, ಅಹಮದಾಬಾದ್ನಾಗ ಒಂದಷ್ಟು ಆಗುತ್ತೆ, ಇಡೀ ಇಂಡಿಯಾ ಒಳಗೆ ಒಂದು 4,000 ಚಿಲ್ಲರೆ ಕೇಸಸ್ ಇದೆ ಅಂತೀವಿ. ಒಂದು 140 ಕೋಟಿ ಒಳಗೆ ಒಂದು 400 ಜನ ತೋರಿಸಿ ಹೆದರ್ಕೊಳ್ಳೋದು ಬೇಡ. ಇದಕ್ಕಿಂತ ಅನೇಕ ಡೆತ್ಗಳು ಬೇರೆ ಬೇರೆ. ಯಾಕಂದರೆ ಇದುವರೆಗೂ 2 ಡೆತ್ ಆಗಿದೆ. ಒಂದು 75 ವರ್ಷದ ಹಿರಿಯರು, ಇನ್ನೊಬ್ಬರು 64 ಇದು. ಹಾಗಾಗಿ ಇದ್ರ ಬಗ್ಗೆ ಯೋಚನೆ ಮಾಡೋ ಅಂಥದ್ದು ಬೇಡ.